ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡ ಇನ್ನು ಮೂರು ಮೇಗೆ CSK ಮುಂದೆ ತನ್ನ ಹನ್ನೊಂದನೇ I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯವನ್ನು ಆಡಲಿದೆ. ಆದರೆ ನಿನ್ನೆ CSK ತಂಡ ಪಂಜಾಬ್ ಕಿಂಗ್ಸ್ ಮುಂದೆ ಸೋತು I P L ಎರಡು ಸಾವಿರದ ಇಪ್ಪತ್ತೈದರ ಪ್ಲೇ ಆಫ್ಸಿಂದ ಆಫಿಷಿಯಲಿ ಔಟ್ ಆಗಿದೆ. ಹಾಗಾಗಿ ಇನ್ನು CSK ತಂಡ RCB ಮುಂದೆ ಕೇವಲ ತನ್ನ ಪ್ರೈಡ್ಗಾಗಿ ಆಡುತ್ತೆ. ಮತ್ತು ಗೈಸ್, ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ RCB ತಂಡದ ಕಡೆಯಿಂದ ಒಂದು ತುಂಬ ದೊಡ್ಡ ಗುಡ್ ನ್ಯೂಸ್ ಬರ್ತಾ ಇದೆ. ಅಂದರೆ ನಿನ್ನೆ ನಮ್ಮ RCB ತಂಡ ಚಿನ್ನಸ್ವಾಮಿಯ ಕ್ರೀಡಾಂಗಣದಲ್ಲಿ ಒಂದು ಪ್ರಾಕ್ಟೀಸ್ ಮ್ಯಾಚನ್ನು ಆಡಿತು. ಮತ್ತು ಈ ಪ್ರಾಕ್ಟೀಸ್ ಮ್ಯಾಚ್ ಬಂದ್ಬಿಟ್ಟು ಜಿತೇಶ್ ಶರ್ಮಾ ಇಲೆವೆನ್ ಮತ್ತು ಕೃಣಾಲ್ ಪಾಂಡ್ಯಾಸ್ ಇಲೆವೆನ್ಗಳ ಮಧ್ಯೆ ನಡೆಯಿತು. ಮತ್ತು ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ಜಾಕೋಬ್ ಬೆಥೆಲ್ ಅವರು ತುಂಬಾ ಒಂದು ಉತ್ತಮವಾದ ಟಚ್ಚಲ್ಲಿ ಕಾಣಿಸ್ತಾ ಇದ್ದರು. ಹೌದು, ನಿನ್ನೆಯ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಜಾಕೋಬ್ ಬೆಥೆಲ್ ಅವರು ಕೇವಲ ಇಪ್ಪತ್ನಾಲ್ಕು ಬಾಲ್ಗೆ ನಲವತ್ತೇಳು ರನ್ಸನ್ನು ಹೊಡೆಯುತ್ತಾರೆ, ಅದು ಕೂಡ ಮೂರು ಸಿಕ್ಸರ್ ಮತ್ತು ನಾಲ್ಕು ಫೋರ್ಸ್ಗಳ ಜೊತೆಗೆ. ಆದರೆ ಗೈಸ್, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಫಿಲ್ ಸಾಲ್ಟ್ ಅವರು ಈಗಾಗಲೇ ಫಿಟ್ ಆಗಿದ್ದಾರೆ. ಸೊ ಹಾಗಾಗಿ ಫಿಲ್ ಸಾಲ್ಟ್ ಅವರು ಮುಂದಿನ ಪಂದ್ಯದಲ್ಲಿ ನಮಗೆ RCB ತಂಡದಲ್ಲಿ ವಿರಾಟ್ ಕೊಹ್ಲಿ ಜೊತೆಗೆ ಓಪನಿಂಗ್ ಮಾಡ್ತಾ ನೋಡಿ ಸಿಗ್ತಾರೆ. ಸೊ ಈಗ ಎಲ್ಲ ಫ್ಯಾನ್ಸ್ಗಳ ಮನದಲ್ಲಿ ಒಂದೇ ಡೌಟ್, ಜಾಕೋಬ್ ಬೆಥೆಲ್ಗೆ ಇಲ್ಲೇನಾದರೂ ಇನ್ನೂ ಕೂಡ ಚಾನ್ಸ್ ಸಿಗುತ್ತೆ ಅಥವಾ ಜಾಕೋಬ್ ಬೆಥೆಲ್ ಅವರು ಮುಂದಿನ ಪಂದ್ಯಕ್ಕೆ ಡ್ರಾಪ್ ಆಗುತ್ತಾರಂತ. ಯಾಕೆಂದರೆ ಮುಂದೆ ನಮಗೆ RCB ಮತ್ತು ಡಿ ಸಿ ಪಂದ್ಯದಲ್ಲಿ ಕೂಡ ನೆನಪಿರಬಹುದು, ಜಾಕೋಬ್ ಬೆಥೆಲ್ ಅವರು ಮಿಚೆಲ್ ಸ್ಟಾರ್ಕ್ ಅವರೊಂದು ಉತ್ತಮವಾದ ಬೌಲಿಗೆ ಫ್ಲಿಕ್ ಮಾಡಿ ಸಿಕ್ಸ್ ಅನ್ನು ಹೊಡೆಯುತ್ತಾರೆ. ಮತ್ತು ಇದರ ನಂತರ ಮಿಚೆಲ್ ಸ್ಟಾರ್ಕ್ ಅವರ ವೈಫ್ ಅವರು ಕೂಡ ಹೇಳಿದರು, ಜಾಕೋಬ್ ಬೆಥೆಲ್ಗೆ ಉತ್ತಮವಾದ ಒಂದು ಟ್ಯಾಲೆಂಟ್ ಇದೆ, ಇವರು ಇಷ್ಟು ಉತ್ತಮವಾದ ಒಂದು ಡೆಲಿವರಿಗೆ ಅದ್ಭುತವಾದ ಸಿಕ್ಸ್ ಹೊಡೆಯುವುದು ಒಂದು ಅನ್ಬಿಲೀವೇಬಲ್ ಸ್ಕಿಲ್. ಹಾಗಾಗಿ ಜಾಕೋಬ್ ಬೆಥೆಲ್ ಅವರು ಇಂಗ್ಲೆಂಡಿಗೆ ಮುಂದಿನ ಸಮಯದಲ್ಲಿ ಮೂರು ಫಾರ್ಮ್ಯಾಟಿನ ಪ್ಲೇಯರ್ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಕಾಣಿಸ್ತಿಲ್ಲ ಅಂತ ಇವರ ವೈಫ್ ಅವರು ಹೇಳಿದರು. ಹಾಗಾಗಿ ಫಿಲ್ ಸಾಲ್ಟ್ ಅವರು ಇಲ್ಲಿ ಫಿಟ್ ಆಗಿರೋದ್ರಿಂದ ಮುಂದಿನ ಪಂದ್ಯಕ್ಕೆ ಇಲ್ಲಿ ಜಾಕೋಬ್ ಬೆಥೆಲ್ಗೆ ಚಾನ್ಸ್ ಸಿಗುತ್ತಾ ಇಲ್ಲವಾ ಅಂತವೇ ಡೌಟ್. ಆದರೆ ಜಾಕೋಬ್ ಬೆಥೆಲ್ಗೆ ಚಾನ್ಸ್ ಸಿಗಲು ಕೇವಲ ಒಂದೇ ಒಂದು ಚಾನ್ಸ್ ಇರೋದು, ಅಂದರೆ ಮುಂದಿನ ಪಂದ್ಯಕ್ಕೆ ಇಲ್ಲೇ ಏನಾದರೂ RCBಯ ತಂಡ ರೊಮಾರಿಯೋ ಶೆಫರ್ಡನ್ನು ಡ್ರಾಪ್ ಮಾಡಿ ಇಲ್ಲಿ ಜಾಕೋಬ್ ಬೆಥೆಲ್ಗೆ ಚಾನ್ಸ್ ಕೊಡಬಹುದು. ಯಾಕೆಂದರೆ ರೊಮಾರಿಯೋ ಶೆಫರ್ಡ್ ಅವರು ಇಲ್ಲಿ ಟೋಟಲ್ ಮೂರು ಪಂದ್ಯಗಳು ಆಡಿದ್ದಾರೆ, ಆದರೆ ಮೂರರಲ್ಲಿ ಕೂಡ ಇವರಿಗೆ ಬ್ಯಾಟಿಂಗ್ ಆಡೋ ಚಾನ್ಸೇ ಸಿಗಲಿಲ್ಲ. ಮತ್ತು ನಮ್ಮ RCBಯ ತಂಡದಲ್ಲಿ ಆಲ್ರೆಡಿ ಟಿಮ್ ಡೇವಿಡ್ನಂಥ ಒಂದು ಉತ್ತಮವಾದ ಫಿನಿಷರ್ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ RCB ತಂಡಕ್ಕೆ ಯಾವುದೇ ಒಂದು ಇನ್ನೊಂದು ಫಿನಿಷರ್ನ ಅಗತ್ಯ ಇಲ್ಲ ಎನ್ನುವುದು ನನ್ನ ಅನಿಸಿಕೆ. ಸೊ ಹಾಗಾಗಿ ಇಲ್ಲಿ RCB ತಂಡ ಬೇಕಾದಲ್ಲಿ ರೊಮಾರಿಯೋ ಶೆಫರ್ಡನ್ನು ಡ್ರಾಪ್ ಮಾಡಿ ಬೆಥೆಲ್ಗೆ ಇವರ ಬದಲಿಗೆ ಚಾನ್ಸ್ ಕೊಡಬಹುದು. ಯಾಕೆಂದರೆ ಇವರೊಬ್ಬ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಮತ್ತು ಇವರು RCB ತಂಡಕ್ಕೆ ಟಾಪ್ ಆರ್ಡರಲ್ಲಿ ಕೂಡ ಬ್ಯಾಟಿಂಗ್ ಮಾಡ್ತಾರೆ. ಮತ್ತು ಇವರು ಸ್ಪಿನ್ ಬೌಲಿಂಗನ್ನು ಕೂಡ ಮಾಡೋದರಿಂದ ಇವರೊಂದು ಆಲ್ರೌಂಡರ್ ಆಟಗಾರ. ಮತ್ತು ಅಷ್ಟೇ ಅಲ್ಲದೆ ಇವರ ಫೀಲ್ಡಿಂಗ್ ಸ್ಕಿಲ್ಸ್ ಕೂಡ ತುಂಬಾ ಉತ್ತಮವಾಗಿದೆ. ನೀವು ಕಳೆದ ಪಂದ್ಯದಲ್ಲಿ ಇವರ ಫೀಲ್ಡಿಂಗ್ ಸ್ಕಿಲ್ಸನ್ನು ಕೂಡ ನೋಡಿರಬಹುದು. ಸೊ ಆಗ ಇಲ್ಲಿ RCB ತಂಡಕ್ಕೆ ಒಂದು ಉತ್ತಮವಾದ ಚಾನ್ಸ್ ಇದೆ. RCBಲಿ ಏನಾದರೂ ಬೇಕಾದಲ್ಲಿ ಜಾಕೋಬ್ ಬೆಥೆಲ್ ರೊಮಾರಿಯೋ ಶೆಫರ್ಡ್ ಅವರ ಬದಲಿಗೆ ಆಟ ಆಡಿಸಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.